ಆತ್ಮೀಯರೇ, ನೀವೆಲ್ಲರೂ ನನ್ನ ಕಡೆ ಬಂದಾಗ ಒಂದೇ ಒಂದು ನಿಮ್ಮ ದೊಡ್ಡ ಅಳಲು ಏನಪ್ಪ ಅಂತಂದ್ರೆ ರೊಕ್ಕ ಕಡಿಮೆ ಅದ. ಹಣ ಬರ್ತದ, ಅದು ನಿಲ್ತಾ ಇಲ್ಲ. ಆದ್ರೆ ನಮಗೆ ಈ ಹಣಕಾಸು ಏನು ಬರ್ತದಲ್ಲ ಅದು ನಮಗೆ ಸಾಲ್ತಾ ಇಲ್ಲ. ಕೈಯಲ್ಲಿ ಹಣ ನಿಲ್ತಾ ಇಲ್ಲ, ಕೂಡ್ತಾ ಇಲ್ಲ ಮತ್ತು ಉಳಿತಾ ಇಲ್ಲ. ಸೊ ಹಣಕಾಸಿನ ಈ ಸಮಸ್ಯೆಯನ್ನು ಪ್ರತಿಯೊಬ್ಬರು ಹೇಳ್ತಾರೆ. ಹೀಗೆ ರೀ, ಯಾಕಂದರೆ ನಾವು ಸಾಮಾನ್ಯ ಜನರು ಒದ್ದಾಡಬೇಕಾದಂಥ ಪ್ರಸಂಗ ಬಂದಿದೆ. ಎಷ್ಟೋ ಜನ ಶ್ರೀಮಂತರು ಇರ್ತಾರೆ, ಆದರೆ ದಿಢೀರಾಗಿ ಏನೋ ಎಡವಟ್ಟಾಗಿ ಅವರ ಹಣದ ಹರಿವು ನಿಂತು ಹೋಗ್ಬಿಡ್ತದೆ, ಹುಚ್ಚಾಗ್ಬಿಡ್ತಾರೆ ಅವರು. ಅವ್ರು ಬಂದು ನಮ್ಮ ಮುಂದೆ ಅವ್ರು ಅಲವತ್ತುಕೊಳ್ತಾರೆ. ಅಂಥವರಿಗಾಗಿ ಒಂದು ತಂತ್ರವನ್ನು ನಿಮಗೆ ನಾನು ಹೇಳ್ತಾ ಇದ್ದೀನಿ. ಹೇಗೂ ಬಸವ ಜಯಂತಿ ಬರ್ತಾ ಇದೆ, ಅದಕ್ಕೆ ಬಸವ ಜಯಂತಿಯ ಒಂದು ಶುಭ ಮುಹೂರ್ತದಂದು, 3.5 ಮುಹೂರ್ತ ಅಂತ ನಾವು ಪದೇ ಪದೇ ಹೇಳ್ತೀನಲ್ಲ, ಆ ಮುಹೂರ್ತದಂದು, ಬಸವ ಜಯಂತಿಯ ಶುಭ ಮುಹೂರ್ತದಂದು ಅಂದು ಬೆಳಗ್ಗೆ 5ರಿಂದ 11ರ ಒಳಗಾಗಿ, ಯಾವುದೇ ಸಮಯ 5ರಿಂದ 11ರ ಒಳಗಾಗಿ ಒಂದು ಸಣ್ಣ ಕರ್ಚೀಪ್ನಂಥ ಒಂದು ಸಣ್ಣ ಕೆಂಪು ಬಟ್ಟೆಯನ್ನು ತೆಗೆದುಕೊಳ್ಳಿ. ಕೆಂಪು ಬಟ್ಟೆ, ಆ ಕೆಂಪು ಬಟ್ಟೆಯೊಳಗೆ ಸ್ವಸ್ತಿ ಕೊರಿರಿ, ಹೌದಾ? ಹಳದಿಯಿಂದ ಅರಿಶಿಣದಿಂದ ಸ್ವಸ್ತಿ ಕೊರಿರಿ. ಅದರ ಮೇಲೆ ಮೊದಲು ಸ್ವಲ್ಪ ಅಕ್ಷತೆಯನ್ನು ಹಾಕಿ, ಅತ್ಯಂತ ಸಮರ್ಪಣಾ ಭಾವದಿಂದ ದೈವಿ ಶಕ್ತಿಯನ್ನು ನಂಬಿಕೊಂಡು ಒಂದು ಸ್ವಸ್ತಿಕ, ಅದರ ಮೇಲೆ ಒಂದಿಷ್ಟು ಅಕ್ಷತೆ, ಅದರ ಮೇಲೆ 3 ಏಲಕ್ಕಿ, 3 ಏಲಕ್ಕಿ, 11 ಗೋಮತಿ ಚಕ್ರ ಅಂತ ಸಿಗ್ತದೆ. ಗ್ರಂಥಿ ಅಂಗಡಿಯೊಳಗೆ ಹೋಗಿ ಕೇಳ್ರಿ, 5 ರೂಪಾಯಿ 10 ರೂಪಾಯಿ ಒಂದು ಚಕ್ರಗಳು ಸಿಗ್ತಾವೆ, ಗೋಮತಿ ಚಕ್ರ ಅಂತ ತಿಳ್ಕೊಂಡು ಅದನ್ನು 11 ಪೀಸ್ಗಳನ್ನು ತೊಗೊಂಬನ್ರಿ. ಆ ನಂತರ 5 ಕವಡೆ, ಕವಡೆ ಕವಡೆ ಈಗ ಎಲ್ಲಮ್ಮನ ಜೋಗತಿಯವ್ರು ಹಾಕ್ತಾರಲ್ಲ, ಕವಡೆ ಅಂತಾರೆ ಅದಕ್ಕೆ. ಇವು ಎರಡು ಗ್ರಂಥಿಗೆ ಅಂಗಡಿ ಸಿಗ್ತಾವೆ. ಏಲಕ್ಕಿ ಅಂತ ಮನೆಯೊಳಗೆ ಅದ. ಮತ್ತೊಮ್ಮೆ ತಿಳ್ಕೊಳ್ಳಿ, ಕೆಂಪು ವಸ್ತ್ರ, ಅದರ ಮೇಲೆ ಸ್ವಸ್ತಿಕ, ಹಳದಿ ಅರಿಶಿನದಿಂದ ಒಂದು ಸ್ವಲ್ಪ ನೀರು ಬೆರೆಸಿ ಅರಿಶಿನವನ್ನು ಚೆನ್ನಾಗಿ ಸ್ವಸ್ತಿಕ್ ಕೊರಿರಿ, 4 ಬಿಂದುಗಳನ್ನು ಇಡ್ರಿ, ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿರಿ, 3 ಏಲಕ್ಕಿ ಇಡ್ರಿ, ಅದರ ಮೇಲೆ 11 ಏನು ಗುಮತಿ ಚಕ್ರ ಇಡ್ರಿ, 5 ಕವಡಿಯನ್ನು ಇಡ್ರಿ. ಇಟ್ಟು ಅದನ್ನು ಸುತ್ತಿರಿ, ಸುತ್ತಿ ಕೆಂಪು ದಾರದಲ್ಲಿ ಸುತ್ತಿಡ್ರಿ. ಅದನ್ನು ಸುತ್ತಿ ಗಂಟಾಗ್ತದಲ್ಲ, ಆ ಗಂಟನ್ನು ಪೂಜೆ ಮಾಡಿರಿ. ಪೂಜೆ ಮಾಡಿ ಸಂಕಲ್ಪ ಮಾಡಿಕೊಳ್ಳಿ. ಏನು ಸಂಕಲ್ಪ? ಮುಂದಿನ ಬಸವ ಜಯಂತಿ, ಇವತ್ತಿನಿಂದ ಹಿಡ್ಕೊಂಡು ಮುಂದಿನ ಬಸವ ಜಯಂತಿ ಹೇಳುವಾಗಿ ನನಗೆ ಹಣದ ಹರಿವು ಹೆಚ್ಚಾಗಿದೆ, 100 ಪಟ್ಟು ಹೆಚ್ಚಾಗಿದೆ, ಹೀಗೆ ಹೇಳ್ಕೊಳ್ಳಿ. ನೀವು ಕೇಳೋದು ಕೇಳೋದು ಕೇಳ್ರೆ ಹೆಂಗೆ ಸರ್ಕಾರಕ್ಕೆ 1 ಲಕ್ಷ ಕೇಳಿದಾಗ, ಅನುದಾನ ಕೇಳಿದಾಗ 50,000 ಕೊಡ್ತಾರೆ, 20,000 ಕೊಡ್ತಾರೆ. ಹಂಗೆ ಪರಮಾತ್ಮದೊಂದು ದೊಡ್ಡ ಸರ್ಕಾರ ಅದು, ಪರಮಾತ್ಮ ಸರ್ಕಾರ. ಭಗವಂತನ ದರ್ಬಾರಕ್ಕೆ ನಾವು ಇಂಡೆಂಟ್ ಇಡಬೇಕು. ದೇವರ ನಿನ್ನ ಕರುಣೆಯಿಂದ 100 ಪಟ್ಟು ಹಣದ ಹರಿವು ನನಗೆ ಹೆಚ್ಚಾಗಿದೆ, ನಾನು ಅತ್ಯಂತ ಖುಷಿಯಾಗಿದ್ದೀನಿ ಅಂತ ತಿಳ್ಕೊಂಡು 11 ಸಲ ಸಂಕಲ್ಪ ಮಾಡಿಕೊಂಡು ಅದಕ್ಕೆ ಪೂಜೆ ಮಾಡಿ ಇಡೋಕ್ಕಿಂತ ಮುಂಚೆ 11 ಸಲ ಸಂಕಲ್ಪ ಮಾಡಿಕೊಂಡು ಊದುಬತ್ತಿ ಬೆಳಗ್ರಿ. ಊದುಬತ್ತಿ ಬೆಳಗಿ ಸ್ವಲ್ಪ ಯಾವುದಾದ್ರೂ ಒಂದು ಸುಗಂಧ ದ್ರವ್ಯನ, ವಿಶೇಷವಾಗಿ ಶ್ರೀಗಂಧ ಅಥವಾ ಗುಲಾಬ್ ಅತ್ತರ್ ಅಂತೀವಲ್ಲ, ಸುಗಂಧ ದ್ರವ್ಯ, ಅದನ್ನು ಹಚ್ಚಿ ನಿಮ್ಮ ಟ್ರೆಜರಿಯ ನೈಋತ್ಯ ಮೂಲೆಯೊಳಗೆ ಇಟ್ಟುಬಿಡ್ರಿ. ಮತ್ತು ಪ್ರತಿ ಅಮಾವಾಸ್ಯೆಗೆ ಅದನ್ನು ಕಡೆಗೆ ತೆಗೆದು ಇದನ್ನು ಧೂಪ ತೋರಿಸ್ರಿ ಅಷ್ಟೇ. ಇಷ್ಟು ತೋರಿಸ್ರಿ. ಮುಂದಿನ ಬಸವ ಜಯಂತಿಯೊಳಗಾಗಿ ನಿಮ್ಮ ಲಕ್ಕನ್ನು ಚೆಕ್ ಮಾಡಿ. ಅತ್ಯಂತ ಸರಳ ಇದು, ಭಾಳ ಸ್ವಲ್ಪ ಕಠಿಣದ. ನನ್ನ ಗುರುಗಳು ಹೇಳಿದ್ದು ಸ್ವಲ್ಪ ಕಠಿಣದ. ಯಾಕಂದರೆ ಅಲ್ಲಿ ಒಳಗೆ ಹಾಕಿದ ಸಾಮಾನು ಏನದವಲ್ಲ, ಅದು ಲಕ್ಷ್ಮಿಗೆ ಸಂಬಂಧಿಸಿದ್ದು, ಗಣಪತಿಗೆ ಸಂಬಂಧಿಸಿದ್ದು, ಕುಬೇರನಿಗೆ ಸಂಬಂಧಿಸಿದ್ದು. ಆಮೇಲೆ ಕುಬೇರನ ಮಂತ್ರ ಹೇಳಬೇಕು, ಕುಬೇರನಿಗೆ ಬೇಕಾದಂಥ ನೈವೇದ್ಯ ಹಿಡಿಬೇಕು, ಗಣಪತಿಗೆ ಬೇಕಾದ ನೈವೇದ್ಯ ಹಿಡಿಬೇಕು, ಹೀಗೆಲ್ಲ ಅದಾವ. ಆದ್ರೆ ನಾ ಭಾಳ ಹೇಳಕ್ಕೆ ಹೋಗಿಲ್ಲ. ಭಾಳ ಹೇಳಕ್ಕೆ ಹತ್ತಿದ್ಕೊಂಡು ನೀವು ಮಾಡೋದು ಬಿಟ್ಬಿಡ್ತೀರಿ. ಅದೇ ಹಂಗೆ ಇದೇ ಹಂಗೆ 20 ಪ್ರಶ್ನೆ ಹಾಕ್ತೀರಿ. ಅದಕ್ಕೆ ಅತ್ಯಂತ ಸರಳೀಕೃತ ವಿಧಾನದೊಳಗೆ ಈ ತಂತ್ರವನ್ನು ನಾನು ಹೇಳಿದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ, ಬಸವ ಜಯಂತಿಯ ಬೆಳಗಿನ 5ರಿಂದ 11 ಗಂಟೆ ಒಳಗಾಗಿ ಶುಚಿರ್ಭೂತರಾಗಿ ಕೆಂಪು ಒಂದು ಚೌಕ ಅರಿವೆಯನ್ನು ತೆಗೆದುಕೊಳ್ಳಿ. ಅರಿವೆ ತುಂಡು ಹೊಸದಾಗಿರಬೇಕಾ, ಅದು ಹೊಸ ಕೆಂಪು ಅರಿವೆ ಚೌಕ ತುಂಡನ್ನು ತಗೊಳ್ಕೊಳ್ಳಿ. ಅದ್ರ ಮೇಲೆ ಹಳದಿ ಅರಿಶಿನ, ಅದು ಅರಿಶಿನ ಮತ್ತು ಲೇಪಿತ, ಅಂದರೆ ಅರಿಶಿನ ಪುಡಿಯೊಳಗೆ ನೀರು ಹಾಕಿ ಅದು ಪೇಸ್ಟ್ ಮಾಡ್ಕೊರಿ. ಅದರಲ್ಲಿ ಉಂಗುರದ ಬೆರಳಿನಿಂದ, ಹಾಂ ನಾನು ಹೇಳೋದು ಮರ್ತಿದ್ದೆ, ಉಂಗುರದ ಬೆರಳಿನಿಂದ ಸ್ವಸ್ತಿಕವನ್ನು ಕೊರಿರಿ. 4 ಚುಕ್ಕೆಯನ್ನು ಇಡ್ರಿ. ಹೀಗೆ 4 ಚುಕ್ಕೆಯನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಅಕ್ಷತೆಯನ್ನು ಹಾಕಿ ದೇವರನ್ನು ಧ್ಯಾನಿಸಿಕೊಂಡು, ಇದ್ರ ಜೊತೆಗೆ ಕೆಲವು ಮಂದಿ ಇನ್ನೂ ಒಂದು ಅಡಿಕೆ ತುಂಡನ್ನು ಇಡ್ತಾರೆ, ಯಾಕಂದರೆ ಗಣಪತಿಯ ಆಹ್ವಾನಿಸ್ತೀವಿ ಅಂತ ತಿಳ್ಕೊಂಡು. ಅಕ್ಷತೆ ಹಾಕಿದ ಮೇಲೆ ಒಂದು ಸಣ್ಣ ಒಂದು ಅಡಿಕೆಯನ್ನು ಇಟ್ಬಿಡಿ. ಅಡಿಕೆಯನ್ನು ಇಟ್ಬಿಡಿ. ಅದ್ರ ಜೊತೆಗೆ 3 ಏಲಕ್ಕಿ, 11 ಗುಮ್ಮತಿ ಚಕ್ರ, 5 ಕವಡೆ ಇಟ್ಟು ಅದನ್ನು ಗಂಟು ಕಟ್ಟಿ, ಆ ಗಂಟನ್ನು ಕೂಡ ಕೆಂಪು ದಾರದಿಂದ ಕಟ್ಟಬೇಕು. ಕಟ್ಟಿ ಆದ ಮೇಲೆ ಒಂದು ಪಾಠಕ ಮೇಲೆ, ಅಂದರೆ ಒಂದು ಮನೆ ಮೇಲೆ ಇಟ್ಟು ಅದಕ್ಕೆ ಪೂಜೆ ಮಾಡಿರಿ. ಪೂಜೆ ಮಾಡಿ ಧೂಪ ತೋರಿಸ್ರಿ, ಸಂಕಲ್ಪ ಮಾಡ್ಕೋರಿ. ಹಾಂ, ಏನು ಸಂಕಲ್ಪ ಮಾಡ್ಕೋಬೇಕು? ದೇವರೇ, ಮನೆದೇವ್ರ ಹೆಸರು ಹೇಳ್ಕೊಳ್ಳಿ ಅಥವಾ ಅಗೋಚರ ದೇವಿ ಶಕ್ತಿಯೇ, ನಿನ್ನ ಕರುಣೆಯಿಂದ ಮುಂದಿನ ಬಸವ ಜಯಂತಿಯವರೆಗಿನ ಅವಧಿಯೊಳಗೆ ನಿನ್ನ ಕರುಣೆಯಿಂದ ನನಗೆ ನನ್ನ ಹಣದ ಹರಿವು ಒಂದು 100 ಪಟ್ಟು ಹೆಚ್ಚಾಗಿದೆ, ನನಗೆ ಖುಷಿಯಾಗಿದೆ. ಈ ಥರ 11 ಸಲ ಸಂಕಲ್ಪ ಮಾಡಿ ಒಂದು ಸ್ವಲ್ಪ ಸುಗಂಧ ದ್ರವ್ಯವನ್ನು ಅಥವಾ ಅತ್ತರ್ ಅಂತೀವಲ್ಲ, ಅದನ್ನು ಇದನ್ನು ಮಾಡಿಸಿ ಈ ನಿಮ್ಮ ಟ್ರೆಜರಿಯ ನೈಋತ್ಯ ಮೂಲೆಗೆ ಇಟ್ಟುಬಿಡ್ರಿ. ಇಟ್ಟುಬಿಡ್ರಿ. ಇದೊಂದು ಅತ್ಯಂತ ಸರಳ, ಸರಳಾತಿ ಸರಳ ತಂತ್ರ. ಕಠಿಣವಿದ್ದದ್ದನ್ನು ನಿಮ್ಗೆ ಭಾಳ ಮಾಡೋದು ಇದ್ದದ್ದನ್ನು ಅತಿ ಸರಳ ಹೇಳಿದ್ದೆ ನಾನು. ಆದರೆ ರಿಸಲ್ಟ್ ಮಾತ್ರ ನೀವೇ ಆಶ್ಚರ್ಯ ಪಡುವಂಥದ್ದು. ಯಾಕೆ ಮಾಡಬಾರ್ದು? ನೀವು ಖಂಡಿತ ಮಾಡೇ ಮಾಡ್ತೀರಿ. ಯಾಕಂದ್ರೆ ಹಣ ಯಾರಿಗೆ ಬೇಕಿಲ್ಲ ರೀ. ಅತಿ ಸರಳದಲ್ಲ, ಅತಿ ಸರಳದ ಶ್ರದ್ಧೆಯಿಂದ ಇದನ್ನು ಮಾಡಿ. ನಿಮಗೆ ಒಳ್ಳೆಯದಾಗಲಿ. ಶ್ರೀ ಗುರುದೇವ್.